Hi friends, welcome back to PallaviPrapancha. ನಾನಿವತ್ತು ಕಾಡರಿಶಿನ ಅಥವಾ ಗಂಧ ಅರಿಶಿಣವನ್ನು ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಇದಕ್ಕೆ ಒಂದೊಂದು ಕಡೆ ಒಂದೊಂದು ಹೆಸರಿದೆ. ವೈಲ್ಡ್ ಟರ್ಮರಿಕ್ ಅಂತ ಕೂಡ ಕರೀತಾರೆ.
ನಾನಿಲ್ಲಿ ಗಂಧ ಅರಿಶಿಣದ ಗೆಡ್ಡೆಯನ್ನು ಕೀಳ್ತಾ ಇದ್ದೀನಿ. ಇದು ಮಣ್ಣು ಒಳಗಡೆ ಇರುತ್ತೆ, ನೀವು ನೋಡ್ತಾ ಇರ್ಬೋದು.
ಇದು ಕಾಡರಿಶಿನ ಗಡ್ಡೆ ಆಗಿರುತ್ತೆ. ಇದು ಮಣ್ಣಲ್ಲಿ ಇರೋದ್ರಿಂದ ತುಂಬ ಮಣ್ಣು ಮಣ್ಣಾಗಿರುತ್ತೆ. ಅದನ್ನು ನಾವು ಕ್ಲೀನಾಗಿ ಫಸ್ಟು ತೊಳ್ಕೋಬೇಕು. ಎರಡು ಮೂರು ಸಲ ನೀರಲ್ಲಿ ಹಾಕಿ ತೊಳ್ಕೋಬೇಕು. ನಾನಿವಾಗ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಗಡ್ಡೆಯ ಮೇಲ್ ಮೇಲ್ಭಾಗವನ್ನು ನಾವು ಕೆತ್ಕೋಬೇಕು, ಅದರ ಸಿಪ್ಪೆಯನ್ನು ತೆಗಿಬೇಕು. ನಾನಿವಾಗ ಹೇಗೆ ಮಾಡ್ತಾಯಿದ್ದೀನಲ್ಲ ಅದೇ ಥರ ಮಾಡ್ಕೋಬೇಕು. ಮಾಡೋದು ಸ್ವಲ್ಪ ಕಷ್ಟನೇ, ಬಟ್ ಹೆಲ್ದಿಯಾಗಿರುತ್ತೆ ಇದು. ನೋಡಿ, ನಾನಿವಾಗ ಎಲ್ಲ ಗಡ್ಡೆ ಸಿಪ್ಪೆಯನ್ನು ತೆಕ್ಕೊಂಡಿದ್ದೀನಿ. ಈ ಥರ ಕೆತ್ಕೋಬೇಕು. ಇವಾಗ ಸಿಪ್ಪೆ ತೆಗ್ದಿಡೋ ತೆಗ್ದಿರೋ ಗಡ್ಡೆಯನ್ನು ನಾವು ತುರಿಮಣೆಯಿಂದ ತುರ್ಕೋಬೇಕು. ನೋಡಿ, ನಾನು ಇವಾಗ ಮಾಡ್ತಾ ಇದ್ದೀನಲ್ಲ ಹಾಗೆ. ನೋಡಿ, ನಾನು ಇವಾಗ ಈ ಥರ ತುರ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬ ಸಣ್ಣಕ್ಕೆ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಇವಾಗ ತುರಿದಿರೋಂಥದ್ದನ್ನು ನಾವು ಮಿಕ್ಸಿ ಮಾಡ್ಕೋಬೇಕು, ಸಣ್ಣಗೆ ರುಬ್ಕೋಬೇಕು. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಇಲ್ಲಾಂದರೆ ಗಟ್ಟಿಯಾಗ್ಬಿಡತ್ತೆ.
ನೋಡಿ, ಕಾಡರಿಶಿನ ಗಡ್ಡೆಯನ್ನು ನಾನು ಮಿಕ್ಸಿ ಮಾಡಿಕೊಂಡಾಯಿತು. ಇವಾಗ ಒಂದು ಖಾಲಿ ಪಾತ್ರೆಗೆ ಒಂದು ತೆಳುವಾದ ಬಟ್ಟೆಯನ್ನು ಕಟ್ಟಬೇಕು. ನಾನು ವೇಲನ್ನು ತಗೊಂಡಿದ್ದೀನಿ. ಈ ಪಾತ್ರೆಯ ಬಾಯಿಗೆ ಅದು ವೇಲನ್ನು ಟೈಟಾಗಿ ಕಟ್ಟಬೇಕು ಕಟ್ಟಬೇಕು. ಅದಕ್ಕೆ ನಾವು ಆಲ್ರೆಡಿ ಮಿಕ್ಸಿ ಎಲ್ಲ ಮಾಡಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಅದರ ರಸವನ್ನು ನಾವು ತೆಗಿಬೇಕು. ಹೀಗೆ ಮಾಡೋದ್ರಿಂದ ಕ್ಲೀನಾಗಿ ರಸ ಕೆಳಗೆ ಬರುತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಬೇಕು ಅಂತಲೇ ಹೇಳ್ಬೋದು. ಈ ಥರ ಮಾಡ್ಕೋಬೇಕು, ಈ ಥರ ಹಿಂಡ್ಕೋಬೇಕು. ಈ ಥರ ಹಿಂಡ್ಕೊಳೋದ್ರಿಂದ ರಸ ಅಷ್ಟು ಕೆಳಗೆ ಬರುತ್ತೆ. ಇದು ವೇಸ್ಟ್ ಆಗಿರುತ್ತೆ. ಇದನ್ನು ಮತ್ತೊಂದು ಮತ್ತೊಂದು ಸಲ ನೀರು ಹಾಕಿ ನಾವು ಮತ್ತೆ ಗಾಳಿಸ್ಕೋಬೇಕು. ನೋಡಿ, ನಾವು ರಸವನ್ನು ತೆಕ್ಕೊಂಡ್ವಿ. ಇದನ್ನು ಒಂದು twenty four hours or one day ಬಿಡಬೇಕು. ಬಿಟ್ಟಾದಮೇಲೆ ಹಿಟ್ಟು ಕೆಳಗಿರುತ್ತೆ, ಮೇಲಿರೋ ನೀರನ್ನು ನಾವು ಚೆಲ್ಲಬೇಕು. ನೋಡಿ, ನಾವು ಮೇಲಿರೋ ನೀರನ್ನು ಎರಸ್ತಾ ಇದ್ದೀನಿ. ಇದು ಕಾಡರಿಶಿಣದ ಹಿಟ್ಟು ಅಥವಾ ಗಂಧ ಅರಿಶಿನ ಆಗಿರುತ್ತೆ. ಈ ಹಿಟ್ಟನ್ನು ಒಂದು ಮೂರ್ನಾಲ್ಕು ದಿನ ಹೊಸ ನೀರು ಹಾಕೋದು, ಮರುದಿನ ಚೆಲ್ಲೋದು, ಮತ್ತು ಹೊಸ ನೀರನ್ನು ಹಾಕಬೇಕು. ನಾನಿವಾಗ ಮೂರ್ನಾಲ್ಕು ದಿನ ಹಾಗೆ ಮಾಡಿದ್ದೀನಿ. ಇವಾಗ ಅಡಿಗೆ ಅಡಿಗೆ ಹಿಟ್ಟಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೋಬೇಕು.
ಹಾಕಾದ್ಮೇಲೆ ಒಂದು ನಾಲ್ಕೈದು ಬಿಸಿಲು ಇದನ್ನು ಒಣಗಿಸ್ಬೇಕು.
ನೋಡಿ, ಇದು ನಾಲ್ಕರಿಂದ ಐದು ಬಿಸಿಲಾದ್ಮೇಲೆ ಈ ಥರ ಪೌಡ್ರ್ ಆಗುತ್ತೆ. ನೋಡಿ, ಈ ಥರ ಆಗುತ್ತೆ. ಇದಕ್ಕೆ ಕಾಡರಿಶಿನ ಅಥವಾ ಗಂಧ ಅರಿಶಿನ ಅಥವಾ ವೈಟ್ ಟರ್ಮರಿಕ್ ಅಂತ ಕೂಡ ಕರೀತಾರೆ. ನಿಮ್ಮ ಸೈಡ್ ಏನಂತ ಕರೀತಾರೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಇದನ್ನು ಹೇಗೆ ಯೂಸ್ ಮಾಡೋದು, ಇದರಿಂದ ಏನೇನು ಉಪಯೋಗ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್, ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.